ಮಾಜಿ ಸಚಿವ ಗಂಗಾವತಿ ಶಾಸಕ ಜನಾರ್ದನ ರೆಡ್ಡಿ ಅವರಿಗೆ ಹೈದರಾಬಾದಿನ ಸಿಬಿಐ ನ್ಯಾಯಾಲಯ 7 ವರ್ಷ ಜೈಲು ಶಿಕ್ಷೆ ವಿಧಿಸಿದೆ. ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ 7 ವರ್ಷ ಜೈಲು ಶಿಕ್ಷೆ. ಹೈದರಾಬಾದ್ನ ನಾಂಪಲ್ಲಿ ಸಿಬಿಐ ಕೋರ್ಟ್ ಸ್ವಲ್ಪ ಹೊತ್ತಿಗೆ ಮುಂಚೆ ತೀರ್ಪು ಕೊಟ್ಟಿದೆ. 2009ನೇ ಇಸ್ವಿಯಲ್ಲಿ ಸಿಬಿಐ ದಾಖಲಿಸಿದ್ದ ಪ್ರಕರಣ ಇದು. ಈ ಪ್ರಕರಣದಲ್ಲಿ ಈಗಾಗಲೇ ಜನಾರ್ದನ ರೆಡ್ಡಿ ಜೈಲಿಗೆ ಹೋಗಿ ಜಾಮೀನಿನ ಮೇಲೆ ಹೊರಗಿದ್ರು. ಈಗ ಮತ್ತೆ ಜೈಲುವಾಸ. ಜನಾರ್ದನ ರೆಡ್ಡಿ ಅವರು ಸೇರಿದಂತೆ 4 ಜನ ಅಪರಾಧಿಗಳು ಅಂತ ಕೋರ್ಟ್ ತೀರ್ಪು ಕೊಟ್ಟಿದೆ. ಜನಾರ್ದನ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ರಾಜಗೋಪಾಲ ರೆಡ್ಡಿ, ಅಲಿ ಖಾನ್, 4 ಜನ ದೋಷಿಗಳು. ಕೃಪಾನಂದ, ಸಬಿತಾ ಇಂದ್ರ ರೆಡ್ಡಿ ಇಬ್ರು ಕೋರ್ಟ್ನಿಂದ ಖುಲಾಸೆಗೊಂಡಿದ್ದಾರೆ. ಮತ್ತೆ ಹಳಿಗೆ ಬಂದಿದ್ದ ಜನಾರ್ದನ ರೆಡ್ಡಿ ಅವರ ರಾಜಕೀಯ ಬದುಕಿನಲ್ಲಿ ಮತ್ತೊಮ್ಮೆ ಅಲ್ಲೋಲ ಕಲ್ಲೋಲ. 7 ವರ್ಷಗಳ ಶಿಕ್ಷೆ.
3 ಅಥವಾ 3 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆದರೆ ಅದೇ ನ್ಯಾಯಾಲಯದಲ್ಲಿ ಜಾಮೀನು ಪಡೆದು ಮೇಲ್ಮನವಿಗೆ ಹೋಗೋದಕ್ಕೆ ಅವಕಾಶ ಇರುತ್ತೆ. ಇದು 3 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ಆಗಿರೋದ್ರಿಂದ ತಕ್ಷಣ ಸಿಬಿಐ ಜನಾರ್ದನ ರೆಡ್ಡಿ ಅವರನ್ನ ವಶಕ್ಕೆ ಪಡೆದು ಜೈಲಿಗೆ ಬಿಟ್ಟು ಬರುತ್ತೆ. ಚಂಚಲಗೂಡ ಜೈಲಿಗೆ ಕಳಿಸಲಾಗತ್ತೆ ಜನಾರ್ದನ ರೆಡ್ಡಿ ಅವರನ್ನು. ತೀರ್ಪಿನ ಸಮಯದಲ್ಲಿ ಎಲ್ಲ ಆರೋಪಿಗಳ ಕೋರ್ಟ್ನಲ್ಲಿ ಹಾಜರಿರಬೇಕಾಗತ್ತೆ. ಜನಾರ್ದನ ರೆಡ್ಡಿ ಅವರು ಹಾಜರಿದ್ರು. 7 ವರ್ಷ ಶಿಕ್ಷೆ ಅಂತ ಘೋಷಿಸ್ತಾ ಇದ್ದಂತೆ ಗಾಬರಿಯಾದ್ರಂತೆ ಜನಾರ್ದನ ರೆಡ್ಡಿ ಅವರು. ಶಿಕ್ಷೆಯ ಪ್ರಮಾಣ ಕಡಿಮೆ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ನಾನು ಶಾಸಕನಾಗಿದ್ದೀನಿ, ಜನಸೇವೆ ಮಾಡ್ತಾ ಇದ್ದೀನಿ, ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದೀನಿ. ಈಗಾಗಲೇ ಈ ಪ್ರಕರಣದಲ್ಲಿ 3.5 ವರ್ಷ ಜೈಲು ಶಿಕ್ಷೆ ಅನುಭವಿಸಿದ್ದೀನಿ, ಆದ್ರಿಂದ ಶಿಕ್ಷೆಯ ಪ್ರಮಾಣ ದಯವಿಟ್ಟು ಕಡಿಮೆ ಮಾಡಿ ಅಂತ ಕೇಳ್ಕೊಂಡ್ರಂತೆ. ನ್ಯಾಯಾಧೀಶರು ಕೋಪಗೊಂಡಿದ್ದಾರೆ. 10 ವರ್ಷ ಯಾಕೆ ಶಿಕ್ಷೆ ಕೊಡಬಾರ್ದು ಅಂದ್ರಂತೆ. ಜೀವಾವಧಿ ಶಿಕ್ಷೆಗೂ ನೀವು ಅರ್ಹರಿದ್ದೀರಿ ಅಂದ್ರಂತೆ ನ್ಯಾಯಾಧೀಶರು. ಕೆಲವೇ ಕ್ಷಣಗಳಲ್ಲಿ ಚಂಚಲಗೂಡ ಜೈಲಿಗೆ ಜನಾರ್ದನ ರೆಡ್ಡಿ ಅವರನ್ನ ಕರೆದುಕೊಂಡು ಹೋಗಲಾಗತ್ತೆ. ಆಂಧ್ರ ಸರ್ಕಾರಕ್ಕೆ 884 ಕೋಟಿ ರೂಪಾಯಿಗಳನ್ನ ನಷ್ಟ ಮಾಡಿದ ಪ್ರಕರಣ ಇದು. ಆವಾಗಿನ್ನೂ ಆಂಧ್ರ ತೆಲಂಗಾಣ ಪ್ರತ್ಯೇಕ ಆಗಿರಲಿಲ್ಲ, ಅಖಂಡ ಆಂಧ್ರ ಪ್ರದೇಶ ಇತ್ತು. ಗಣಿಗಾರಿಕೆ ಮಾಡುವುದಕ್ಕೆ ಆಂಧ್ರ ಸರ್ಕಾರದಿಂದ 108 ಹೆಕ್ಟೇರ್ ಭೂಮಿಯನ್ನ ಜನಾರ್ದನ ರೆಡ್ಡಿ ಅವರು ಲೀಸ್ ಮೇಲೆ ತಗೊಂಡಿದ್ರು. ಕರ್ನಾಟಕ ಆಂಧ್ರ ಗಡಿಯಲ್ಲಿದ್ದಂಥ ಪ್ರದೇಶ ಅದು. 108 ಹೆಕ್ಟೇರ್ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಲೀಸ್ ಪಡೆದು ಅದರಿಂದ ಆಚೆಗೂ ಗಣಿಗಾರಿಕೆ ಮಾಡಿದ ಆರೋಪ, ಕರ್ನಾಟಕದ ಗಡಿಯನ್ನ ಒತ್ತುವರಿ ಮಾಡಿದ ಆರೋಪ, ಆಂಧ್ರದಲ್ಲಿ ಲೀಸ್ ತಗೊಂಡು ಕರ್ನಾಟಕದಲ್ಲಿ ಗಣಿಗಾರಿಕೆ ಮಾಡಿದ ಆರೋಪ. 29 ಲಕ್ಷ ಟನ್ ಅಕ್ರಮ ಅದಿರನ್ನ ಜನಾರ್ದನ ರೆಡ್ಡಿ ಗಣಿಗಾರಿಕೆ ಮಾಡಿದ್ರು ಅಂತ ಸಿಬಿಐ ಆರೋಪ ಹೊರಿಸಿತ್ತು. ಗಡಿಯಲ್ಲಿದ್ದ ಸಂಕಲಮ್ಮ ದೇವಸ್ಥಾನವನ್ನ ಧ್ವಂಸ ಮಾಡಿದ ಆರೋಪ ಇತ್ತು. ಈ ಪ್ರಕರಣದಲ್ಲಿ ಎರಡನೆಯ ಆರೋಪಿಯಾಗಿದ್ರು ಜನಾರ್ದನ ರೆಡ್ಡಿ. ಓಬಳಾಪುರಂ ಮೈನಿಂಗ್ ಕಂಪನಿಯ MD BV Srinivasa Reddy ಮೊದಲ ಆರೋಪಿ, ಜನಾರ್ದನ ರೆಡ್ಡಿ ಎರಡನೆಯ ಆರೋಪಿ. ಗಣಿಗಾರಿಕೆ ಇಲಾಖೆ ಮಾಜಿ ನಿರ್ದೇಶಕ VD Rajagopal ಮೂರನೇ ಆರೋಪಿ, ಅಲಿ ಖಾನ್ ಜನಾರ್ದನ ರೆಡ್ಡಿ ಆಪ್ತ ನಾಲ್ಕನೆಯ ಆರೋಪಿಯಾಗಿದ್ರು. ಈ ಪ್ರಕರಣದ ದೂರುದಾರರಾದ ಟಪಾಲ್ ಗಣೇಶ್ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಗಣೇಶ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
2009ರಲ್ಲಿ ಬಹಳ ಚರ್ಚೆ ಆಗಿದ್ದಂಥ ಪ್ರಕರಣ, ಬಹಳ ಜನ ಮರೆತು ಬಿಟ್ಟಿದ್ದಾರೆ ಇದೇನೇನು ಕೇಸ್ ಆಗಿತ್ತು ಅಂತ. ಒಂದ್ಸಲ ನೆನಪಿಸ್ಕೊಡ್ಬೇಕು ನೀವು. 108 ಹೆಕ್ಟೇರ್ಲಿ ಗಣಿಗಾರಿಕೆ ಮಾಡ್ತೀವಿ ಅಂತ ಲೀಸ್ ತಗೊಂಡು ಎಷ್ಟು ಹೆಕ್ಟೇರಲ್ಲಿ ಮಾಡಿರ್ಬೋದು ಒಟ್ಟು ಅಂದಾಜು? 29 ಲಕ್ಷ ಟನ್ ಗಣಿ ಅದಿರನ್ನು ತೆಗೆಯೋದು ಅಂದರೆ ಎಷ್ಟು ದೊಡ್ಡ ಪ್ರದೇಶದಲ್ಲಿ ಆಗಿತ್ತು ಗಣಿಗಾರಿಕೆ?
ಮತ್ತೆ ಕೆಲಸ
ಟಪಾಲ್ ಗಣೇಶ್ ಅವ್ರು ಕೇಳಿಸ್ತಿದ್ಯಾ?
ಇಲ್ಲ, ತೊಗೊಂಡಿದ್ರಿ ಮಾತಾಡಿದ್ರು, ಅದು ಸೈಲೆಂಟ್ ಆದ್ರು.
ಬಳ್ಳಾರಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ, ಸ್ವಲ್ಪ ಸಂಪರ್ಕ ಕಷ್ಟ ಆಗ್ತಾ ಇದೆ. ಟಪಾಲ್ ಗಣೇಶ್ ಅವ್ರು, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಾಂ, ಕೇಳಿಸ್ತೈತೆ ಸರ್, ಕೇಳಿಸ್ತೈತೆ.
ನಾನು ಹೇಳ್ತಾ ಇದ್ದೆ 2009ರ ಪ್ರಕರಣ ಅವಾಗ ಬಹಳ ಡಿಸ್ಕಸ್ ಮಾಡ್ತಿದ್ವಿ, ಬಹಳ ಜನರಿಗೆ ಮರ್ತು ಹೋದಂಗಾಗಿದೆ ಇದು.
ಹೌದು ಸರ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
108 ಹೆಕ್ಟೇರ್ ಪ್ರದೇಶವನ್ನು ಲೀಸಿಗೆ ತಗೊಂಡಿದ್ರು ಇವರು ಆಂಧ್ರ ಪ್ರದೇಶ, ಆಗಿನ ಆಂಧ್ರ ಗೌರ್ಮೆಂಟ್ನಿಂದ.
ಅಲ್ಲ ಸರ್, 68.5 hectare sir.
ಟೋಟಲ್ ಎಷ್ಟು ಹೆಕ್ಟೇರ್ನಲ್ಲಿ ಮಾಡಿದ್ರು ಅಂತ ಆರೋಪ ಇತ್ತು?
Sir 68.5 hectares Malpangudi ಪ್ರದೇಶದಲ್ಲಿ ಪರವಾನಗಿ ಪಡೆದುಕೊಂತಾರೆ ಇವರು sir.
Okay, 68.5 ಅಷ್ಟೇ.
68.5 hectares sir.
Okay okay ಓಕೆ.
ಆ ಪರವಾನಗಿ ಪ್ರದೇಶ ಕೂಡ ನೋಡಿ, ನಾನು ಒಂದು ಹೇಳ್ತೀನಿ ಮೊದಲನೇದಾಗಿ ಸರ್, ನಮ್ಮದು ನಮ್ಮ ಕುಟುಂಬ ಥರ್ಡ್ ಜನ್ರೇಷನ್ ನಾನು ಆ್ಯಕ್ಚುಲ್ ಮೈನಿಂಗ್ ಉದ್ಯಮದಲ್ಲಿ.
ಹಾಂ, ಹೌದು ಹೌದು, ಹಾಂ,
ನಮ್ಮ ಗ್ರ್ಯಾಂಡ್ ಫಾದರು ಬಳ್ಳಾರಿ ರಿಸರ್ವ್ ಫಾರೆಸ್ಟ್ನಲ್ಲಿ 4000 ಎಕರೆಗೆ ಲೀಸ್ ಹೋಲ್ಡರ್ ಸರ್ ನಮ್ಮ ಗ್ರ್ಯಾಂಡ್ ಫಾದರು.
ಓಕೆ,
ನಮ್ಮ ತಂದೆಯವರು ಟುಮಟಿ ಭಾಗದಲ್ಲಿ 99 ಏಕರ್ಸ್ಗೆ ಲೀಸ್ ಹೋಲ್ಡರ್ ಸರ್.
ಹ್ಞೂ,
ನಾವು ಏನು ಮೂರನೇ ತಲೆಮಾರು ಸರ್.
ಓಕೆ
ಜನಾರ್ದನ್ ರೆಡ್ಡಿ ಅವರು ಏನು 68 ಪಾಯಿಂಟ್ ಪರವಾನಗಿ ಪಡೆದುಕೊಂತಾರೋ ಆ ಪ್ರದೇಶ ಹಿಂದೆ ನಮ್ಮ ಗ್ರ್ಯಾಂಡ್ ಫಾದರ್ ಹೆಸರಲ್ಲಿ ಇತ್ತು ಸರ್.
ಓಕೆ,
2004ರಲ್ಲಿ YS Rajashekhar Reddy ಇವ್ರಿಗೆ ಏನು ಫ್ರೆಂಡ್ಲಿ ಆಗಿದ್ರು, ಆ ಒಂದು ಲೀಸನ್ನ ರದ್ದತಿ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ,
ನಮ್ಮ ಗ್ರ್ಯಾಂಡ್ ಫಾದರ್ ಹೆಸರು ಮೇಲೆ ಇದ್ದಂತನ ಲೀಸನ್ನ ರದ್ದು ಮಾಡಿ ಸೇಮ್ ರೀಗ್ರ್ಯಾಂಟ್ ಆ ಏರಿಯಾವನ್ನ ಜನಾರ್ದನ್ ರೆಡ್ಡಿ ಅವರು ಕಂಪನಿಗೆ OMCಗೆ ಗ್ರಾಂಟ್ ಮಾಡ್ತಾರೆ ಸರ್, 68.5 ಹೆಕ್ಟರ್ಸ್.
ಓಕೆ ಓಕೆ,
ಇವರು 2006ರಲ್ಲೇ ನಮ್ಮ ತಂದೆಯವರು ಕೊಟ್ಟಂತ ಲೀಸ್ನಲ್ಲಿ ನಮಗೂ ಕೂಡ ಸ್ಟೇಟ್ ಅಂಡ್ ಸೆಂಟ್ರಲ್ ಗೌರ್ಮೆಂಟ್ನಿಂದ ಅಪ್ರೂವಲ್ ಆದಂಥ ಪ್ರದೇಶ ಅದಕ್ಕೆ ಇವರು ಎನ್ಕ್ರೋಚ್ ಆಗ್ತಾರೆ ಸರ್ 2006ರಲ್ಲಿ.
ಹ್ಞೂ ಹ್ಞೂ,
ನಾವು 2006ರಲ್ಲೇ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ತೋಣಗಲ್ ಪೊಲೀಸ್ ಸ್ಟೇಷನ್ ಒಂದು FIR ಕೂಡ ಹಾಕ್ತೀವಿ ಸರ್. ಆ ಪ್ರಕರಣ ಸಂಬಂಧ ಜನಾರ್ದನ್ ರೆಡ್ಡಿ ಅವರು 14 ಬಾರಿ ವಾರೆಂಟ್ ಆದ್ರೂ ಕೂಡ ಬರಕ್ಕಿಲ್ಲ.
ಓಕೆ
ಆಮೇಲೆ ಕೋರ್ಟ್ ಚೀಮಾರ್ ಆದ್ಮೇಲೆ ಪೊಲೀಸ್ ವ್ಯಾನಾಗ ಆ ಕೋರ್ಟ್ಗೆ ಪ್ರೆಸೆಂಟ್ ಆಗ್ತಾರೆ ಸಂಡೂರು ನ್ಯಾಯಾಲಯಕ್ಕೆ ಸರ್.
ಓಕೆ ಓಕೆ ಓಕೆ, ಹಾಂ,
ನೋಡಿ ಇಲ್ಲಿ ನಮ್ಮ ಅಧಿಕಾರಿಗಳು ಕೂಡ ಜನಾರ್ದನ್ ರೆಡ್ಡಿ ಅಕ್ರಮ ಮಾಡ್ಯಾನಂದ್ರೆ 2008-11ರಲ್ಲಿ ಏನು ನಮ್ಮ ಅಧಿಕಾರಿಗಳಿದ್ರು ಇವರು ಕೂಡ ಬೆಂಬಲ ಸಹಕಾರದಿಂದ ಅವತ್ತೊಂದು ದಿವಸ ಅವರು ಲೂಟಿ ಹೊಡ್ಲಿಕ್ಕೆ ನಮ್ಮ ಅಧಿಕಾರಿಗಳು ಸಹಕಾರ ಕೊಟ್ಟಾರೆ ಸರ್.
ಹೌದು ಹೌದು,
ಎದಕ್ಕಂದ್ರೆ ನೋಡಿ ಎಷ್ಟು ಸೂಕ್ಷ್ಮವಾದ ಇದು ವಿಷಯ ಅಂದ್ರೆ, ಬಳ್ಳಾರಿ ರಿಸರ್ವ್ ಫಾರೆಸ್ಟ್ಗೆ ಒಂದು ಬ್ರಿಟಿಷ್ನವರು 1896 ಅರಣ್ಯ ನಕ್ಷೆ ಮಾಡ್ಯಾರ ಸರ್.
ಹಾಂ,
ಆ ಅರಣ್ಯ ನಕ್ಷೆಯಲ್ಲಿ 3 ಗ್ರಾಮಗಳು ಆಂಧ್ರವು ಇದಾವ, ಕರ್ನಾಟಕ ಗ್ರಾಮಗಳು 5 ಇದಾವ. ಈ ನಕ್ಷೆಯಲ್ಲಿ ಯಾವ ಮೈನಿಂಗ್ ಪ್ರದೇಶ ಎಲ್ಲಿ ಕುಂದಿರ್ತದೆ ಅಂತೇಳಿ ಆ ನಕ್ಷೆಯಲ್ಲಿ ಡ್ರಾಯಿಂಗ್ ಮಾಡಿದ್ರೆ ಕರೆಕ್ಟಾಗಿ ಐಡೆಂಟಿಫೈ ಮಾಡ್ಬೋದು ಸರ್.
ಓಕೆ,
ಜನಾರ್ದನ್ ರೆಡ್ಡಿ ಪಡ್ಕೊಂಡಂತ ಪ್ರದೇಶ ಆ ನಕ್ಷೆಯಲ್ಲೇ ಕುಂದ್ರಕಿಲ್ಲ ಸರ್. ಆ ನಕ್ಷೆಯಲ್ಲೇ ಅವ್ರ ಸ್ಕೆಚ್ಚೇ ಕುಂದ್ರಕಿಲ್ಲ.
ಹ್ಞೂ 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 ಹ್ಞೂ,
ಅಂತ ನಕ್ಷೆ ಕೂಟ ಅವರು ಪರವಾನಗಿ ಪಡೆದುಕೊಂಡು ಇಂಟರ್ ಸ್ಟೇಟ್ ಬೌಂಡ್ರಿ ಇಶ್ಯೂನ ರೇಸ್ ಮಾಡ್ತಾರೆ sir.
Okay,
Inter state boundary issue ಅಂದ್ರೆ ಅದು ಜಟಿಲ ಸಮಸ್ಯೆ ಆಗ್ತದೆ ಸರ್.
ಹೌದು ಹೌದು,
ಹಾಗಾಗಿ ವಿಲೇಜ್ ಬೌಂಡ್ರಿ ಅಂದ್ರೆ ಸಮಸ್ಯೆ ಇತ್ಯರ್ಥ ಆಗ್ತದೆ ಸರ್. ನೋಡಿ ಇಲ್ಲಿ ಬಳ್ಳಾರಿ ರಿಸರ್ವ್ ಫಾರೆಸ್ಟ್ ಅಲ್ಲಿ ಆಂಧ್ರದ ಗ್ರಾಮಗಳು, ಕರ್ನಾಟಕ ಗ್ರಾಮಗಳು ಗಡಿ ಆಲ್ರೆಡಿ ಬ್ರಿಟಿಷರು ಫೈಲ್ ಮಾಡ್ಯಾರ ಸರ್. ಆ ಗ್ರಾಮದ ಗಡಿನೇ ತಾಲೂಕ್ ಗಡಿ, ತಾಲೂಕ್ ಗಡಿನೇ ಡಿಸ್ಟಿಕ್ ಗಡಿ.
ಹ್ಞೂ ಹ್ಞೂ, ಹೌದು,
ಇದನ್ನ ಐಡೆಂಟಿಫೈ ಮಾಡ್ಲಾರ್ದೆ ನಮ್ಮ 1990ಯಲ್ಲಿ ಆಂಧ್ರ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಒಂದು ಮ್ಯೂಚುವಲ್ ಅಂದ್ರೆ ಏನು ಪ್ರೊಸೀಡಿಂಗ್ಸ್ ಮಾಡಿಕೊಂಡ್ರೆ ಸರ್. ಇದು 1890s ನಕ್ಷೆಯಂತೆ ಜಿಯೋಗ್ರಫಿಕಲ್ ಕಾಂಟೂರ್ ಮೇಲೆ ಬೌಂಡ್ರಿ ರನ್ ಆಗಿದೆ, ಕಾಂಟೂರ್ ಲೆವೆಲ್ ಬೌಂಡ್ರಿ ರನ್ ಆಗಿದೆ. ಮಿಸ್ಸಿಂಗ್ ಪಾಯಿಂಟ್ ನ ರೀಫಿಕ್ಸ್ ಮಾಡಬೇಕು ಅಂತ ಹೇಳಿ ಅಗ್ರಿಮೆಂಟ್ ಮಾಡ್ಕೊಂಡಾರೆ ಸರ್. ಇಂಥ ಅಗ್ರಿಮೆಂಟ್ ಅನ್ನ ನಮ್ಮ ಅಧಿಕಾರಿಗಳು ಏನೋ ಸೈಡ್ ಲೈನ್ ಮಾಡಿ ಜನಾರ್ದನ್ ರೆಡ್ಡಿಗೆ ಎಲ್ಲೋ ಒಂದು ಕಡೆ ಬೆಂಬಲ ಕೊಟ್ಕೊಂತ ಬಂದಾರೆ ಸರ್.
ಓಕೆ. ಹ್ಞೂ ಹ್ಞೂ
ಈಗಲೂ ಮೊನ್ನೆ ಕೂಡ ಸರ್ವೆ ಆಫ್ ಇಂಡಿಯಾ ಸರ್ವೇದಲ್ಲಿ ನಮ್ಮ ಅಧಿಕಾರಿಗಳು ಯಾರು ನಮ್ಮ DC Nakul sir ಅಂತ ಇದ್ರು ಸರ್, ಅವರು ಸ್ಪಷ್ಟವಾಗಿ ಬರ್ದಾರ, ಈ ಸರ್ವೆ ಆಫ್ ಇಂಡಿಯಾ ಏನು ಸರ್ವೆ ನಕ್ಷೆ ಮಾಡಿದ್ದು ಅದು ಯೂನಿಲ್ಯಾಟ್ರಲಿ ಏಕಪಕ್ಷೀಯವಾಗಿ ಆಗಿದೆ. ಆ ಸರ್ವೆ
ಕೊಟ್ಟಿಲ್ಲ ಅಂತೇಳಿ ಅಂತ ನಕ್ಷೆಗೆ ಮಾಲಪಾಟಿ DC ಅವರು ಅವತ್ತಿನ ದಿವಸ ಮತ್ತೆ ಮೋನಿಶ್ ಮುದ್ಗಲ್ ಅವರು ಸಹಿ ಮಾಡಿ ರೆಕಮೆಂಡ್ ಮಾಡ್ತಾರೆ ಸರ್. ಎಲ್ಲೋ ಒಂದು ಕಡೆ ಇಂಟರ್ ಸ್ಟೇಟ್ ಬೌಂಡ್ರಿ ಅಂತೇಳಿ ಜನಾರ್ದನ್ ರೆಡ್ಡಿನ ಬಚಾವ್ ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳು ಕೂಡ ಎಲ್ಲೋ
ಒಂದು ಕಡೆ ಸಹಕಾರ ಇವತ್ತುವರೆಗೆ ನೀಡ್ಕೊಂತ ಬಂದಾರ ಸರ್. ಆದ್ರೆ ಕೂಡ ಅದಕ್ಕೆ ಮೀರಿ ಇವತ್ತು CBI ನ್ಯಾಯಾಲಯದಲ್ಲಿ ಜಡ್ಜ್ಮೆಂಟ್ ಬಂದಿದೆ ಸರ್. ನೋಡಿ, ಅವರು ತಗೊಂಡಂತ ಮೈನ್ಸ್ ಸುಮ್ಮನೆ ನೇಮ್ ಸೇಕ್ ಮೈನ್ಸ್ ಸರ್. ಅದು ಮಲ್ಪಂಗುಡಿ ಪ್ರದೇಶದಲ್ಲಿ ಏನ್ ತಗೊಂಡಿದ್ರೆ ನೇಮ್ ಸೇಕ್ ಮೈನ್ಸ್.
ಹಾಂ ಹಾಂ
ಅವರು ಓನ್ಲಿ ಪಿಟ್ ತೆಗಿದಾರ, ಅಲ್ಲಿ ಮಿನರಲ್ ಮಾಡಿಲ್ಲ ಸರ್.
ಓಕೆ.
ಮಿನರಲ್
ಅರಣ್ಯ ಪ್ರದೇಶ.
ನಮ್ಮ ಕರ್ನಾಟಕ ಗಣಿಗಳಲ್ಲಿ, ಕರ್ನಾಟಕ ಅರಣ್ಯ ಪ್ರದೇಶದಲ್ಲಿ ಮೆಟಲ್ ಲಿಫ್ಟ್ ಮಾಡಿ ಆಂಧ್ರದ ಪರ್ಮಿಟ್ ಮೂಲಕ ಸಾಗಣೆ ಆಗಿರೋ ಸರ್. ಟೋಟಲಿ ಇಲ್ಲಿಗಲ್ಲ ಸರ್.
ಹ್ಞೂ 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 ಹ್ಞೂ
ನನ್ನ ಕೇಳಿದ್ರೆ ಇದು ನ್ಯಾಯಾಲಯದಲ್ಲಿ ಈ ಪ್ರಕರಣ ಯಾವತ್ತಿಗೆ ಬರಬೇಕಾಗಿತ್ತು ಸರ್. ಇವರು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಪರ್ಸನ್ಸ್ ಅಲ್ಲ, ಇದು ದುಃಖಂತ ಬಂದ್ರು ಸರ್. ಆದ್ರೆ ಕೂಡ ಒಂದು ಫೈನ್ ಡೇ ಅಂದ್ರೆ ಒಂದು ಲೇಟ್ ಆದ್ರೆ ಕೂಡ
ಆಯಿತು ಗಣೇಶ್ ಅವರೇ, ನೀವು ಚಾರ್ಜ್ ಶೀಟ್ ನೋಡಿದ್ರಲ್ಲ, CBI investigation satisfactory ಅನ್ಸಿತ್ತಾ ನಿಮಗೆ? ಏ ಚೆನ್ನಾಗಿ ಮಾಡಿದಾರಪ್ಪ ಇನ್ವೆಸ್ಟಿಗೇಷನ್ ಅನ್ಕೊಂಡಿದ್ರಾ?
ಸರ್ CBIದವರು ತಮ್ಗೆಲ್ಲ ಗೊತ್ತಿರಲಿ, ಇದು ಒಂದೇ ಮೈನ್ಸಿನ ಸರ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಹಾಕಿ ಬಂದಿರೋದು. ಇನ್ನು ಸುಗ್ಗಲಮ್ಮ ಗುಡಿ, ನೋ ಮ್ಯಾನ್ ಲ್ಯಾಂಡ್ ಝೋನು, ನಮ್ಮ ಸಮಾಜ ಪರಿವರ್ತನೆ ಸಮುದಾಯ ಹಿರೇಮಠ ಬಂದ್ರು ಸರ್.
ಓಕೆ
ಅವರು ನೋ ಮ್ಯಾನ್ ಲ್ಯಾಂಡ್ ಸುಗ್ಗಲಮ್ಮ ಗುಡಿ ಅಂತೇಳಿ ಇನ್ನು ಆ ವಿಷಯ ಇಲ್ಲಿ ಬಂದಿಲ್ಲ ಸರ್. ಈ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿಲ್ಲ ಸರ್. ಇದು ಒಂದೇ ಮೈನ್ಸಿಂದೇ ಇಷ್ಟು ಲೂಟಿ ಆಗಿರೋದು ಬರ್ದಿರೋದು ಸರ್, ಆಗಿರೋದು ಸರ್ ಇದು.
ಓಕೆ. ಅಲ್ರಿ, 29 ಲಕ್ಷ ಮೆಟ್ರಿಕ್ ಟನ್ ಅಕ್ರಮ ಗಣಿಗಾರಿಕೆ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಎಷ್ಟು ಪ್ರದೇಶದಲ್ಲಿ ನಡೆದಿರ್ಬೋದು ಇದು?
ಅಲ್ಲ, ಒಂದೇ ಮೈನ್ಸಿನಿಂದ ಸರ್, ಒಂದೇ. ಏನ್ ಸರ್?
ಎಷ್ಟು ಪ್ರದೇಶದಲ್ಲಿ ನಡೆದಿರ್ಬೋದು, ಎಷ್ಟು ಏರಿಯಾದಲ್ಲಿ ಆಗಿರ್ಬೋದು ಇದರ ಗಣಿಗಾರಿಕೆ?
ಸರ್, ನಾನು ಹೇಳೋದು ಸರ್, ಅವ್ರು ತಗೊಂಡಂಥ ಪ್ರದೇಶದಲ್ಲಿ ಮೈನಿಂಗ್ ಮಾಡಿ ಸರ್. ಕರ್ನಾಟಕ ಪ್ರದೇಶ ನಮ್ಮ ಮೈನಿಂಗು MBT, HT, Karnataka ಭಾಗದಲ್ಲಿ ವಿಟ್ಲಾಪುರ, ಟುಮುಟಿ ಅರಣ್ಯ ಪ್ರದೇಶದಲ್ಲಿ ಮೈನಿಂಗ್ ಮಾಡ್ಯಾರ ಸರ್. ಬಗೆದು ಆ ಒಂದು ಮಿನರಲ್ನ ಆಂಧ್ರದ ಪರ್ಮಿಟ್ ಮೂಲಕ ಸಾಗಣೆಗೆ ಆಗಿರೋ ಸರ್.
ಅಲ್ಲ, ಅದು ಗೊತ್ತಾಯ್ತು ನನಗೆ. ಅಂದರೆ ಒಂದು ಅಂದಾಜು ಕೊಡ್ರಿ, 29 ಲಕ್ಷ ಮೆಟ್ರಿಕ್ ಟನ್ನು ಎಷ್ಟು ಹೆಕ್ಟೇರ್ ಪ್ರದೇಶ ಮಾಡಬೇಕಾಗತ್ತೆ ಗಣಿಗಾರಿಕೆ ಅದನ್ನ?
ಸರ್ ನೋಡಿ ಸರ್, ಸರ್ ನೋಡಿ ಸರ್, ನಮ್ಮದು ಆ್ಯಕ್ಚುಲು ನಮಗೆ ಲೀಸ್ ಇರೋದು 27 ಏನು 11 ಹೆಕ್ಟರ್ಸ್ ಮೈನಿಂಗ್ ಲೀಸ್ ಸರ್. ನಮ್ಮ ಬಗ್ಲಿ ಅವ್ರದ್ದು 25 ಹೆಕ್ಟರ್ಸ್ ಲೀಸ್ ಸರ್.
ಹ್ಞೂ ಹ್ಞೂ
ಟೋಟಲಿ ಅದು 60-70 ಹೆಕ್ಟರಲ್ಲಿ ಮೈನಿಂಗ್ ನಡೆದಿರೋ ಸರ್ ಅದು.
ಅಕ್ರಮವಾಗಿ ನಡೆದಿರೋದು ಅಷ್ಟರಲ್ಲಿ.
ಹಲೋ,
ಅಕ್ರಮವಾಗಿ ನಡೆದಿರೋದು 60-70 ಹೆಕ್ಟೇರು ಅಂತೀರಿ ನೀವು.
ಅಕ್ರಮ ಸರ್. ಸರ್, ಸರ್ ಕರ್ನಾಟಕ ಮೈನಿಂಗ್ನಲ್ಲಿ ಇವರು ಮೈನಿಂಗ್ ಮಾಡಿ ಅಕ್ರಮ ಅಲ್ಲ ಸರ್. ಇವರು ಲೀಸ್ ಇರೋದು ಎಲ್ಲಿ ಸರ್?
ಕರೆಕ್ಟ್ ಕರೆಕ್ಟ್.
ಆಂಧ್ರ.
ಹಾಂ,
ಆಂಧ್ರದಲ್ಲಿ ಲೀಸ್ ತಗೊಂಡು ಕರ್ನಾಟಕದಲ್ಲಿ ಮಿಷಿನರಿ ಹಾಕಿ ಕರ್ನಾಟಕದಲ್ಲಿ ಮೈನ್ ಬಗ್ದಿರೋದೇ ಅಕ್ರಮ ಅಲ್ಲ ಸರ್.
ಈಗ ಇನ್ನೂ ಯಾವ್ಯಾವ ಕೇಸ್ ಬಾಕಿ ಉಳ್ದಂಗಾಯ್ತು ಜನಾರ್ದನ್ ರೆಡ್ಡಿ ಅವ್ರ ಮೇಲೆ?
ಇವರು ಮೈನಿಂಗು ರೂಲ್ಸು ಏನು ಸರ್?
ಇನ್ನು ಯಾವ್ಯಾವ ಕೇಸ್ ಬಾಕಿ ಉಳ್ದಂಗಾಯ್ತು ಸರ್ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ?
ಯಾವ್ದು ಸರ್? ಯಾವುದು ಸರ್?
ಇನ್ನು ಅಕ್ರಮ ಗಣಿಗಾರಿಕೆ ಯಾವ್ಯಾವ ಪ್ರಕರಣಗಳು ಇನ್ನೂ ತೀರ್ಪು ಬರೋದು ಬಾಕಿ ಉಳ್ಕೊಂಡಿದೆ ಅಂತ?
ಸರ್ ಸರ್ ನಮ್ಮ ಕರ್ನಾಟಕದಲ್ಲಿ SIT ಪ್ರಕರಣಗಳಿದಾವೆ ಸರ್. ಇನ್ನು SIT ಪ್ರಕರಣಗಳು ಹೊರಗೆ ಬರ್ಬೇಕು ಸರ್.
ಹಾಂ,
SIT ಪ್ರಕರಣಗಳಿದಾವೆ, ಕರ್ನಾಟಕದಲ್ಲಿ CBI ನ್ಯಾಯಾಲಯದಲ್ಲಿ ಪ್ರಕರಣಗಳಿದಾವೆ, ಇನ್ನು ಹಲವಾರು ಪ್ರಕರಣಗಳಿದಾವೆ ಸರ್.
ಓಕೆ ಓಕೆ
ಇನ್ನು ಬೇಲ್ ಡೀಲ್ ಪ್ರಕರಣ ಇದೆ.
ಓಕೆ, ಎಸ್, ಧನ್ಯವಾದ ಟಪಾಲ್ ಗಣೇಶ್ ಅವರೇ ನಿಮ್ಮ ಎಲ್ಲ ಮಾಹಿತಿ. ಜನಪ್ರತಿನಿಧಿಯೊಬ್ಬರಿಗೆ 2 ಅಥವಾ 2 ವರ್ಷಕ್ಕಿಂತ ಹೆಚ್ಚು ಶಿಕ್ಷೆಯಾದರೆ ಅವರು ತಮ್ಮ ಸ್ಥಾನವನ್ನು ಕಳೆದುಕೊಳ್ತಾರೆ, ಇದು ನಿಯಮ. ಸಹಜವಾಗಿ ಪ್ರಶ್ನೆ ಬರುತ್ತೀಗ ಜನಾರ್ದನ ರೆಡ್ಡಿ ಅವರ ಶಾಸಕ ಸ್ಥಾನದ ಕಥೆ ಏನು ಅಂತ. ಶಾಸಕ ಅಥವಾ ಸಂಸದರಿಗೆ 2 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಶಿಕ್ಷೆಯಾದರೆ ಅನರ್ಹರಾಗ್ತಾರೆ. ತಕ್ಷಣ ಹೈಕೋರ್ಟ್ಗೆ ಅಪೀಲ್ ಸಲ್ಲಿಸಿ ಕೆಳಹಂತದ ನ್ಯಾಯಾಲಯದ ತೀರ್ಪಿಗೆ ತಡೆಯನ್ನ ತರದೆ ಹೋದರೆ ಜನಾರ್ದನ ರೆಡ್ಡಿಯವರು ಶಾಸಕ ಸ್ಥಾನದಿಂದ ಅನರ್ಹಗೊಳ್ತಾರೆ. 3 ತಿಂಗಳ ಅವಕಾಶ ಇದೆ ಜನಾರ್ದನ ರೆಡ್ಡಿ ಅವರಿಗೆ. ಕೇವಲ ಉನ್ನತ ಕೋರ್ಟ್ಗೆ ಅಪೀಲ್ ಸಲ್ಲಿಸಿದ್ರೆ ಶಾಸಕ ಸ್ಥಾನ ಉಳ್ಕೊಳ್ಳೋದಿಲ್ಲ. ಸಿಬಿಐ ನ್ಯಾಯಾಲಯದ ತೀರ್ಪನ್ನ ಅಕಸ್ಮಾತ್ ಉನ್ನತ ನ್ಯಾಯಾಲಯ ಅಮಾನತ್ತಿನಲ್ಲಿಟ್ಟರೆ ಮಾತ್ರ ಜನಾರ್ದನ ರೆಡ್ಡಿ ಅವರು ಶಾಸಕರಾಗಿ ಮುಂದುವರಿತಾರೆ. 2013ರಲ್ಲಿ ಸುಪ್ರೀಂ ಕೋರ್ಟ್ನ ಸ್ಪಷ್ಟ ಆದೇಶ ಇದೆ.
ಜನಾರ್ದನ್ ರೆಡ್ಡಿ ಅವರ ಪರ ವಕೀಲರು ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ತಯಾರಿ ಮಾಡಿಕೊಳ್ತಾ ಇದ್ದಾರೆ. ನಾಂಪಲ್ಲಿಯ ಸಿಬಿಐ ವಿಶೇಷ ನ್ಯಾಯಾಲಯ 7 ವರ್ಷ ಶಿಕ್ಷೆ ಕೊಟ್ಟಿದೆ. ಜನಾರ್ದನ ರೆಡ್ಡಿ ಅವರ ಮುಂದಿರುವ ಕಾನೂನಿನ ಅವಕಾಶ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವುದು. 3 ತಿಂಗಳೊಳಗಾಗಿ ಹೈಕೋರ್ಟ್ ಪ್ರಕರಣವನ್ನ ಇತ್ಯರ್ಥಪಡಿಸಿ ಜನಾರ್ದನ್ ರೆಡ್ಡಿ ಅವರು ನಿರಪರಾಧಿ ಅಂತಾದ್ರೂ ಹೇಳಬೇಕು, ಅಥವಾ ನಾಂಪಲ್ಲಿ ಕೋರ್ಟಿನ ತೀರ್ಪನ್ನ ಅಮಾನತಿನಲ್ಲಿಟ್ಟು ಈ ಪ್ರಕರಣದ ವಿಚಾರಣೆಯನ್ನು ಕೈಗೆತ್ತಿಕೊಳ್ಬೇಕು. ಎರಡರ ಪೈಕಿ ಒಂದು ಆಗದೆ ಹೋದರೆ ಜನಾರ್ದನ ರೆಡ್ಡಿ ಅವರು ಶಾಸಕ ಸ್ಥಾನವನ್ನ ಕಳೆದುಕೊಳ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.